ಶ್ರೀ ಗುರುಭ್ಯೋ ನಮಃ. ಶ್ರೀಮನ್ಮಹಾಗಣಾಧಿಪತಯೇ ನಮಃ. ಎನ್ನ ಆಧ್ಯಾತ್ಮ ಬಂಧುಗಳೇ, ಎಲ್ಲರಿಗೂ ಬಸವ ಜಯಂತಿಯ ಶುಭಾಶಯಗಳನ್ನು ತಿಳಿಸ್ತಾ, ಬಸವ ಜಯಂತಿಯನ್ನು ಕೇವಲ ಕರ್ನಾಟಕದಲ್ಲಿ ಅಷ್ಟೇ ಅಲ್ಲ, ಜಗತ್ತಿನಾದ್ಯಂತ ಅಣ್ಣ ಬಸವಣ್ಣನವರ ತತ್ವ ಆದರ್ಶಗಳನ್ನು ರೂಢಿಸಿಕೊಂಡು ಪರಿಪಾಲನೆ ಮಾಡಿಕೊಂಡು ಆ ಬಸವ ತತ್ವದ ಪ್ರಚಾರಕ್ಕಾಗಿ ತಮ್ಮ ತನುಮನ ಧನವನ್ನು ಮೀಸಲಿಟ್ಟಿರ್ತಕ್ಕಂಥ ಸಾವಿರಾರು ಜನ ಆ ಬಸವ ಪ್ರೇಮಿಗಳು ಎಲ್ಲರೂ ಸಹಿತ ಅತ್ಯಂತ ಸಂತಸದಿಂದ ಆಚರಿಸುವಂಥ ಒಂದು ಹಬ್ಬ ಯಾವುದು ಅಂತಂದ್ರೆ ಅಕ್ಷಯ ತೃತೀಯ ದಿನ ಇರತಕ್ಕಂಥ ಬಸವ ಜಯಂತಿಯನ್ನು. ಬಸವಣ್ಣನವರ ಕುರಿತಾಗಿ ಒಂದು ದಿನ ಎರಡು ದಿನ ಹೇಳಲಿಕ್ಕೆ ಅಸಾಧ್ಯವಾದಂಥದ್ದು. ಅವರು ಮಾಡಿರ್ತಕ್ಕಂಥ ಕಾರ್ಯ ಸಾಧನೆ ಜಗತ್ತಿನ ಭೂಪಟದೊಳಗ ಸುವರ್ಣಾಕ್ಷರಗಳಿಂದ ಬರೆದಿಡ್ತಕ್ಕಂಥ ಕೆಲಸವನ್ನು ಮಾಡಿ ಹೋದಂತಹ ಅಣ್ಣ ಬಸವಣ್ಣನವರು ತಮ್ಮ ಬಾಲ್ಯಾವಸ್ಥೆಯಲ್ಲಿ ಕಪ್ಪಡಿ ಸಂಗಮನಾಥದೊಳಗ ಜಾತವೇದ ಮುನಿಗಳಿಂದ ಹನ್ನೆರಡು ವರ್ಷಗಳ ಕಾಲ ಸತತವಾದ ಎಲ್ಲ ಶಾಸ್ತ್ರಗಳನ್ನು, ವೇದಗಳನ್ನು, ವೇದಾಂತ ಸಾರಗಳನ್ನೆಲ್ಲವನ್ನ ಕರತಲಾಮಲಕ ಮಾಡಿಕೊಂಡ್ರು. ಮಾಡಿಕೊಂಡ ನಂತರ ಮುಂದೆ ಕರ್ಣಿಕರಾಗಿ ಸೇವೆಯನ್ನು ಸಲ್ಲಿಸಿದರು. ಸಲ್ಲಿಸುವಂಥ ಸಂದರ್ಭದೊಳಗೆ ಸಮಾಜಕ್ಕಾಗಿ ಏನನ್ನಾದರೂ ಕೊಡಬೇಕು ಅಂತಕ್ಕಂಥ ಒಂದು ತುಡಿತ ಅಣ್ಣ ಬಸವಣ್ಣನವರ ಅಂತರಂಗದೊಳಗೆ ಯಾವಾಗಲೂ ಸಹಿತ ಕಾಣ್ತಾ ಇತ್ತು. ಅಂದಿನ ಸಮಾಜದೊಳಗಿರ್ತಕ್ಕಂಥ ಅನಿಷ್ಟ ಪದ್ಧತಿಗಳನ್ನು, ದುರಾಚಾರಗಳನ್ನು, ಆ ಕೀಳು ಭಾವನೆಗಳನ್ನು ದೂರ ಮಾಡಬೇಕು ಅಂತಕ್ಕಂಥ ಸಮಾನತೆಯ ಒಂದು ಹರಿಕಾರದ ತತ್ವವನ್ನು, ಸಮಾನತೆಯ ತತ್ವವನ್ನು ತಮ್ಮ ಮನಸ್ಸಿನೊಳಗೆ ಬೇರು ಬಿಟ್ಟಿರ್ತಕ್ಕಂಥ ಅಣ್ಣ ಬಸವಣ್ಣನವರು ಏನು ಮಾಡಿರಂದ್ರೆ, ಅವತ್ತಿನ ಸಮಾಜದ ವಿರುದ್ಧ, ವಿರುದ್ಧ ಅಂದ್ರೆ ಸಂಪ್ರದಾಯಗಳ ವಿರುದ್ಧ, ಕಂದಾಚಾರಗಳ ವಿರುದ್ಧ, ಬೂಟಾಟಿಕೆ ಡೊಂಬಾಚಾರಗಳ ವಿರುದ್ಧ ಕ್ರಾಂತಿಯ ಕಹಳೆಯನ್ನು ಮೊಳಗಿಸಿದಂಥ ಮಹಾಮಾನವತಾವಾದಿಯಾಗಿರ್ತಕ್ಕಂಥ ಅಣ್ಣ ಬಸವಣ್ಣನವರು ತಮ್ಮ ಜೀವನವನ್ನು ನಡೆಸಿ ಕೇವಲ ಅವರ ಒಂದು ಕಾಲದಲ್ಲಿಯೇ ಈ ಜಗತ್ತಿನಲ್ಲಿ ಅತ್ಯಂತ ಸುಭಿಕ್ಷವಾದಂತಹ ಕಲ್ಯಾಣ ರಾಜ್ಯದ ಕನಸನ್ನು ಕಂಡಿರ್ತಕ್ಕಂಥವರು ಅಣ್ಣ ಬಸವಣ್ಣನವರು. ಇಂತಹ ಅಣ್ಣ ಬಸವಣ್ಣನವರು ಎಲ್ಲರಿಗೂ ಸರಳವಾಗುವಂಥ ರೀತಿಯೊಳಗೆ ಮಾತಿನಂತೆ ನಡೆಯತಕ್ಕಂಥ ಕಾರ್ಯವನ್ನು ಯಾರು ಮಾಡ್ತಿದ್ರಲ್ಲ, ಅವರು ನುಡಿದಂಥ ಎಲ್ಲ ಮಾತುಗಳು ಸಹಿತ ಏನಾದವಪ್ಪ ಅಂದ್ರೆ ವಚನಗಳಾದವು ಅಂತಕ್ಕಂಥದ್ದು. ಕಲ್ಲು ದೇವರು ದೇವರಲ್ಲ, ಮಣ್ಣು ದೇವರು ದೇವರಲ್ಲ, ಪಂಚಲೋಹದಲ್ಲಿ ಮಾಡುವ ದೇವರು ದೇವರಲ್ಲ, ಸೇತು ಬಂದ ರಾಮೇಶ್ವರ ಗೋಕರ್ಣ ಕಾಶಿ ಕೇದಾರ ಮೊದಲಾದ ಅಷ್ಟಾಷಷ್ಟಿ ಪುಣ್ಯತೀರ್ಥಗಳು ಪುಣ್ಯಕ್ಷೇತ್ರಗಳಲ್ಲಿಹ ದೇವರು ದೇವರಲ್ಲ, ತನ್ನ ತಾನರಿತು ತಾನ್ಯಾರೆಂಬುದನ್ನು ತಿಳಿದಡೆ ತಾನೇ ದೇವನೋಡ ಅಪ್ರಮಾಣ ಕೂಡಲ ಸಂಗಮ ದೇವ ಅಂತಕ್ಕಂಥ ವಚನಗಳನ್ನು.
ಇದರ ವಚನದ ತಾತ್ಪರ್ಯ ಏನಪ್ಪಾ ಅಂದ್ರ, ಇಲ್ಲಿರ್ತಕ್ಕಂಥ ದೇವರ ಮೂರ್ತಿಗಳನ್ನು ವಿರೋಧ ಮಾಡುವುದಾಗಲಿ, ದೇವರ ಮೂರ್ತಿಗಳನ್ನು ತಯಾರು ಮಾಡಿರ್ತಕ್ಕಂಥ ವಸ್ತುಗಳನ್ನು ವಿರೋಧ ಮಾಡುವುದಾಗಲಿ, ಅಥವಾ ಅತ್ಯಂತ ಪವಿತ್ರ ಕ್ಷೇತ್ರಗಳಾಗಿರ್ತಕ್ಕಂಥ ಕಾಶಿ, ರಾಮೇಶ್ವರ, ಗೋಕರ್ಣ, ಕೇದಾರ ಇವುಗಳನ್ನು ವಿರೋಧ ಮಾಡ್ತಕ್ಕಂಥ ಆಗಲಿ, ಪುಣ್ಯ ತೀರ್ಥಗಳನ್ನು, ಪುಣ್ಯ ಕ್ಷೇತ್ರಗಳನ್ನು ವಿರೋಧ ಮಾಡ್ತಕ್ಕಂಥದ್ದಾಗ್ಲಿ ಅಲ್ಲ. ಬಸವಣ್ಣನವರ ಉದ್ದೇಶ ಏನಪ್ಪಾ ಅಂತಂದ್ರೆ, ಎಲ್ಲ ದೇವಸ್ಥಾನಗಳನ್ನು, ಎಲ್ಲ ಪುಣ್ಯಕ್ಷೇತ್ರಗಳನ್ನು, ಎಲ್ಲ ಪುಣ್ಯ ತೀರ್ಥಗಳನ್ನು, ಎಲ್ಲ ಆ ಒಂದು ದೇವರುಗಳನ್ನು ನಮ್ಮ ಮನುಷ್ಯನ ಮನಸ್ಸಿನೊಳಗೆ ನಾವು ಸೃಷ್ಟಿ ಮಾಡಬಹುದು. ಆದ್ದರಿಂದ ಮನೋ ಏವ ಮನುಷ್ಯಾಣಾಂ ಕಾರಣಂ ಬಂಧ ಮೋಕ್ಷಯೋ ಅಂತ ಹೇಳಿ ಶಾಸ್ತ್ರಕಾರರು ಸಹಿತ ಬರೀತಾರ. ಆದ್ದರಿಂದ ನಮ್ಮ ಮನುಷ್ಯನ ಒಂದು ದುಃಖಕ್ಕೆ, ಮನುಷ್ಯನ ಒಂದು ಸಂತೋಷಕ್ಕೆ ನಮ್ಮ ಮನಸ್ಸ ಮೂಲ ಕಾರಣ ಅಂತಕ್ಕಂಥ ಕಟು ಸತ್ಯವನ್ನು ಕಂಡು ಹಿಡಿದಿರ್ತಕ್ಕಂಥ ಅಣ್ಣ ಬಸವಣ್ಣನವರು ಈ ವಚನದೊಳಗ ಕೊನೆಗೆ ಬಹಳ ಸುಂದರವಾದ ಸಾಲನ್ನ ಬರೀತಾರ. ತನ್ನ ತಾನರಿತು ತಾನಾರೆಂಬುದು ತಿಳಿದೊಡೆ. ಜಗತ್ತಿನೊಳಗೆ ಬಹಳ ಕಷ್ಟ ಅಂತಂದ್ರ, ಬಹಳ ಕಠಿಣವಾದಂಥದ್ದು ಯಾವುದು ಅಂತಂದ್ರ, ತನ್ನನ್ನು ತಾನು ತಿಳ್ಕೊಳ್ಳೋದು ಏನೈತಲ್ಲ ಜಗತ್ತಿನೊಳಗ ಬಹಳ ಕಷ್ಟದಾಯಕವಾಗಿರ್ತಕ್ಕಂಥ ಕೆಲಸ. ಮತ್ತೊಬ್ಬರ ಬಗ್ಗೆ ಮಾತಾಡು ಅಂತಂದ್ರ ಮುಂಜಾನಿಂದ ಸಾಯಂಕಾಲ ತನಕನೂ ಮಾತಾಡ್ತೇವೆ, ಆದ್ರ ನಿನ್ನ ಬಗ್ಗೆ ಏನಾದರೂ ಹೇಳಪ್ಪ ಅಂತಂದ್ರ ನಮ್ಮ ಬಾಯಿ ಬಂದಾಗ್ಬಿಡ್ತೈತಿ. ಅದಕ್ಕೆ ಆ ಅಣ್ಣ ಬಸವಣ್ಣನವರು ಅದನ್ನ ಹೇಳಿದ್ದು, ಮೊದಲಿಗೆ ನಿನ್ನನ್ನ ನೀನರಿತು ನಿನ್ನನ್ನ ನೀನು ನಾನು ಯಾರು ಅಂತ ಹೇಳಿ ತಿಳ್ಕೊಂಡ ಅಂದ್ರ ಪರಮಾತ್ಮ ಬೇರೆ ಇಲ್ಲ, ಆ ಮಣ್ಣು ಬಿಟ್ಟು ಮಡಿಕಿಲ್ಲ, ತನ್ನ ಬಿಟ್ಟು ದೇವರಿಲ್ಲ ಅನ್ನುವಂಗ ನಿನ್ನನ್ನು ನೀನು ಅರಿತುಕೊಂಡೆ ಅಂದ್ರ ಆ ಎಲ್ಲ ಪುಣ್ಯ ಕ್ಷೇತ್ರಗಳು, ಪುಣ್ಯ ತೀರ್ಥಗಳು, ಆ ಎಲ್ಲ ದೇವಾನುದೇವತೆಗಳು ನಿನ್ನ ಒಳಗನ ಅದಾರ ಅಂತಕ್ಕಂಥದ್ದು. ಅದಕ್ಕೆ ಹೊರಗೆ ಕಾಣುವಂತಹ ಕ್ಷೇತ್ರಗಳನ್ನು ದರ್ಶನ ಮಾಡುವುದಕ್ಕಿಂತ ಮುಂಚೆ ನಿನ್ನ ಒಳಗಿರ್ತಕ್ಕಂಥ ಕ್ಷೇತ್ರಗಳ ಒಂದು ಅಂತರ್ದರ್ಶನವನ್ನ, ಆತ್ಮದ ದರ್ಶನವನ್ನ ನೀನು ಮಾಡಿದೆ ಅಂತಂದ್ರೆ ನೀನು ದೇವರಾಗುವುದ್ರೊಳಗೆ ಎರಡು ಮಾತಿಲ್ಲ ಅಂತಕ್ಕಂಥ ಮಾತನ್ನ ಅಣ್ಣ ಬಸವಣ್ಣನವರು ಈ ವಚನದೊಳಗೆ ಬರೀತಾರ. ಜಗವ ಸುತ್ತಿರುವುದು ನಿನ್ನ ಮಾಯೆ, ನಿನ್ನ ಸುತ್ತಿರುವುದು ನನ್ನ ಮನ ನೋಡಯ್ಯ. ಜಗಕ್ಕೆ ನೀ ಬಲ್ಲಿದನು, ನಿನಗೆ ನಾ ಬಲ್ಲಿದನು, ಕರಿಯು ಕನ್ನಡಿಯೊಳು ಅಡಗಿದಂತೆ ನೀವೆನ್ನ ಮನದ ಕೊನೆಯೊಳಗೆ ಅಡುಗಿದಿರಿ ಕೂಡಲ ಸಂಗಮ ದೇವ ಅಂತಕ್ಕಂಥ ವಚನವನ್ನ ಬರೆದ್ರು. ಈ ಜಗತ್ತು ಎದಕ್ಕ ಸುತ್ತಕೊಂಡು ಸಾಯಾಕತೈತಿ ಅಂತಂದ್ರ ಮಾಯೆ ಅಂತಕ್ಕಂಥದ್ದು. ಮಾಯೆ ಅಂತಂದ್ರ ನೋಡಾಕ ಕಣ್ಣಿಗೆ ಕಾಣ್ತತಿ, ಆದ್ರ ಅದು ಶಾಶ್ವತ ಇರುವುದಿಲ್ಲ ಅಂತ. ಹೆಂಗ್ರಿ ಅಂತಂದ್ರ, ನಮಗ ಬೆಳಗಿನ ಸಮಯದೊಳಗ ಮಂಜು ಬಿದ್ದಾಗ ಮಂಜು ನಮಗ ಸ್ಪರ್ಶಕ್ಕ ಗೋಚರ ಆಗ್ತತಿ, ಕಣ್ಣಿಗೆ ಕಾಣ್ತತಿ, ಆದ್ರ ಶಾಶ್ವತವಾಗಿರ್ತತನೂ ಇಲ್ಲ. ಯಾವಾಗ ಸೂರ್ಯನ ಕಿರಣಗಳು ಬೀಳ್ತಾವಲ್ಲ, ಹೆಂಗ ತಾನು ಕರಗಿ ಹೋಗ್ತದಲ್ಲ, ಹಂಗ ಈ ಮಾಯೆ ಅಂತಕ್ಕಂಥದ್ದು ಜಗತ್ತನ್ನ ಸುತ್ತೈತಿ. ಈ ಮಾಯೆಯಿಂದ ನನ್ನನ್ನು ಹೊರಗಿಟ್ಟು ನನ್ನ ಮನಸ್ಸು ನಿನ್ನ ಪಾದದೊಳಗ ಸುತ್ತುವಂಗ ಮಾಡಪ್ಪ ಅಂಥೇಳಿ ಆ ಪರಮಾತ್ಮನಿಗೆ ಬೇಡ್ಕೊಂಡಂಥ ಮಹಾ ಚೇತನ, ಮಹಾ ಮಾನವತಾವಾದಿ ಆಗಿರ್ತಕ್ಕಂಥ ಅಣ್ಣ ಬಸವಣ್ಣನವರ ಒಂದು ಈ ಜಯಂತಿಯನ್ನು ನಾವು ನೀವೆಲ್ಲರೂ ಅತ್ಯಂತ ಸಂತೋಷದಿಂದ ಆಚರಣೆ ಮಾಡಿ ಅಣ್ಣ ಬಸವಣ್ಣನವರ ಒಂದೇ ಒಂದು ವಚನವನ್ನು ಜೀವನದೊಳಗೆ ಪಾಲನೆ ಮಾಡಿಬಿಟ್ರೆ ನಮ್ಮ ಬದುಕು ಬಂಗಾರ ಆಗ್ತತಿ, ನಮ್ಮ ಬದುಕು ಅತ್ಯಂತ ಸಮೃದ್ಧವಾಗ್ತತಿ ಅಂತಕ್ಕಂಥ ಮಾತನ್ನು ಹೇಳ್ತಾ ಈ ನುಡಿಗಳನ್ನು ಗುರುವಿನ ಪಾದಕ್ಕೆ ಸಮರ್ಪಣೆ ಮಾಡ್ತಾ ಇದ್ದೇನೆ.